ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುತ್ಥಳಿ Hello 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 check hello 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 check hello mic testing hello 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 check hello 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 hello.
ನಮ್ಮೂರ್ ಜಮೀನ್ ತಗೊಳಕ್ಕೆ ಎಷ್ಟಲ ಧೈರ್ಯ ನಿನ್ಗೆ? ನಮ್ಮೂರ್ ಜನರಿಗೆ ಕೆಲಸ ಕೊಡಕ್ ನೀನ್ ಯಾವಂದ್ಲ? ನಮ್ಮೂರ್ನಲ್ಲಿ ಯಾರಾದ್ರೂ ಹಸ್ಕೊಂಡಿದ್ದಾರ? ನಿಂತವ ಯಾರಾದ್ರೂ ಬೇಡಕ್ ಬಂದವ್ರ? ಈಕೆ ಮಕ್ಕಳು ಇವಳಿಗೆ ಕೈ ಕೊಟ್ಟು ಹೊಂಟೋದ್ರು. ಇವಳು ಈ ಭೂಮ್ತಾನ ನಂಬ್ಕೊಂಡವಳ. ಈ ಭೂಮ್ತಾಯಿ ಈಕೆ ಕೈ ಬಿಡ್ಲಿಲ್ಲ. ಇದನ್ನ ನಂಬ್ಕೊಂಡೆ ಒಂದೊತ್ಲೆ ಗಂಜಿ ಕುಡಿತಾಳೆ. ಈಗ ನೀನು ಇದನ್ನ ಫ್ಯಾಕ್ಟ್ರಿ ಕಟ್ಟಕ್ಕೆ ಕಿತ್ಕೊಂಡು ಹೋಗ್ಬಿಟ್ರೆ ಅವಳ ಹೊಟ್ಟೆಗೇನು ಈ ಫ್ಯಾಕ್ಟ್ರಿ ಚರ್ಮ ತಿನ್ಬೇಕಲ್ಲ? ಆ? ಏ, ಕೊಬ್ಬಿದ ಮಗನೇ, ಎಷ್ಟ ಧೈರ್ಯ ನಿನ್ಗೆ? ಆ? ನಂತವ ದುಡ್ಡಿನ ವಿಷಯ ಮಾತಾಡ್ತೀಯ? ಏಯ್, ಕೋಟಿ ಕೋಟಿ ಗಟ್ಲೆ ಹಣನ ಪುಟ್ಕೋಸಿ ಇಟ್ಕೊಂಡು ತಿರ್ಗಾಡ್ದ ವಂಶ ಕಳ್ಳ ನಮ್ದು. ನಮ್ ತವನೇ ದುಡ್ಡಿನ ಬಗ್ಗೆ ಮಾತಾಡ್ತೀಯ? ಏಯ್, ಆ ನಿನ್ ಮಂತ್ರಿ ಹೋಗೇಳು, ಅವನು ಗುಂಡಿಗಿಲಿ ಬಿಸಿ ರಕ್ತನೇ ಇರೋದು ನಿಜ ಆದ್ರೆ ಈ ಸಿಂಹದ ಗುಹೆಯಿಂದ ಒಂದು ಹುಲ್ಲು ಕಡ್ಡಿ, ಒಂದು ಹುಲ್ಲು ಕಡ್ಡಿ ಕಿತ್ಕೊಂಡು ಹೋಗಿ ನೋಡುವ. ಹಾ, ಹಾ. ಬೆಳೆಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ. ಎಷ್ಟೋ ಜನ ರೈತರು ತಾವು ಮಾಡ್ಕೊಂಡಿರೋ ಸಾಲನ ತೀರ್ಸಕ್ಕಾಗದೆ ಆತ್ಮಹತ್ಯೆ ಮಾಡ್ಕೋತಾರೆ. ಆ ರೈತರ ಕಷ್ಟ ಗೊತ್ತಾ ನಿನ್ಗೆ? ಮಾತಿದ್ರೆ ಸಾಕು, ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತೀರಾ. ಹಾ, ಆ ರೈತನ ಕಷ್ಟ ನಿಮ್ಮಂತವ್ರಿಗೆ ಹೇಗೆ ಗೊತ್ತಾಗುತ್ತೋ? ಎ ಸಿ ರೂಮಲ್ಲಿ ಕುತ್ಕೊಂಡು ಬಿಸ್ಲೇರಿ ನೀರ್ನ ಕುಡ್ಕೋತಾ ಐಷಾರಾಮಿ ಕಾರಲ್ಲಿ ಓಡಾಡೋ ನಿಮ್ಮಂಥವ್ರಿಗೆ ಒಬ್ಬ ರೈತರ ಕಷ್ಟ ಹೇಗೆ ಗೊತ್ತಾಗತ್ತೆ? ಒಬ್ಬ ರೈತರ ಕಷ್ಟ ಗೊತ್ತಾಗಬೇಕಂದ್ರೆ ಅವ್ರ ಜೊತೆಗಿದ್ದು ಜೀವನ ಮಾಡಿ ನೋಡಿ, ಅವಾಗ ಗೊತ್ತಾಗತ್ತೆ ಒಬ್ಬ ರೈತ ಎಷ್ಟು ಕಷ್ಟಪಟ್ಟು ಬೆಳೆನ ಬೆಳೆದು ನಮಗೆಲ್ಲ ಅನ್ನ ಹಾಕ್ತಾನೆ ಅಂತ. ಏಯ್! ನೀನು ಮಂತ್ರಿ ಆದ್ರೆ ನಾನು ರಾಜ. ಹಾ, ರಾಜ. ನಿನ್ನ ಕುರ್ಚಿ ಯಾವತ್ತು ಬಿದ್ದೋಯ್ತದೋ ನಿನಗೆ ಗೊತ್ತಿಲ್ಲ.
ಆದ್ರೆ ನಮ್ದು ಹಾಗಲ್ಲ, ಸಾಯೋ ಗಂಟ ನಾವೇ ರಾಜರು, ನಾವೇ ರಾಜರು.
ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಡಾಕ್ಟರ್ ವಿಷ್ಣುವರ್ಧನ್ ರವರು ಸಮಾಜದ ಹಿತ ಮತ್ತು ಹಿತ ಚಿಂತನೆಗಾಗಿ ಅವರು ಸಹ ಈ ಒಂದು ಕನ್ನಡದ ಭಾಗವಾಗಿ ಹೋರಾಟ ಮಾಡಿದಂತ ಮಹಾನ್ ನಾಯಕರು ಡಾಕ್ಟರ್ ವಿಷ್ಣುವರ್ಧನ್ ರವರು. ವಿಷ್ಣುವರ್ಧನ್ ಅವರು ಸಾಮಾಜಿಕವಾಗಿ ಬಡವರಿಗೆ ಮತ್ತು ಹಿಂದುಳಿದಂತವರು ಮತ್ತೆ ಕನ್ನಡ ಪರವಾಗಿ ಸತತವಾಗಿ ಹೋರಾಟ ಮಾಡ್ಕೊಂಡು ಬಂದಂತ ಮಹಾನ್ ನಾಯಕರವರು. ಏನು ಏನು ಒಂದು ಇವತ್ತು ಒಂದು ಸುಂದರವಾದಂತ ಒಂದು ಪುತ್ಥಳಿನ ನಡವತ್ತಿ ಗ್ರಾಮದಲ್ಲಿ ಉದ್ಘಾಟನೆ ಮಾಡಿದ್ದಾರೆ. ಈ ಒಂದು ಪುತ್ಥಳಿ ಇದು ಸಾಮಾನ್ಯ ಅಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲ ಮೂಲೆ ಮೂಲೆಗಳಲ್ಲೂ ಸಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುತ್ಥಳಿ ಓಪನ್ ಮಾಡಿದ್ದಾರೆ.
ವೇದಿಕೆಯ ಮೇಲೆ ಪ್ರತಾಪಣ್ಣ ಅವರು ಬರ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀವಿ. ಮತ್ತೆ ಅದೇ ರೀತಿಯಾಗಿ ಡಾಕ್ಟರ್ ವಿಷ್ಣು ಸೇನಾ ಸಮಿತಿಯ ಹೊಸಕೋಟೆ ತಾಲೂಕು ಅಧ್ಯಕ್ಷರಾದಂತಹ ಶಶಿವರ್ಧನ್ ಶಶಿವರ್ಧನ್ ಅವರು ಕೂಡ ವೇದಿಕೆಯ ಮೇಲೆ ಬರಬೇಕು. ಡಾಕ್ಟರ್ ವಿಷ್ಣು ಕನ್ನಡ ವೇದಿಕೆ ಸಂಘ ಸಂಘದ ಅಧ್ಯಕ್ಷರಾದಂತಹ ಪ್ರತಾಪಣ್ಣವರು ವೇದಿಕೆ ಮೇಲೆ ಬರಬೇಕು. ಒಂದು ಕಾರ್ಯಕ್ರಮಕ್ಕೆ ಬಂದು ಪುತ್ಥಳಿ ಅನಾವರಣ ಮಾಡಿದಂತ ಅವ್ರಿಗೂ ಕೂಡ ಈ ಒಂದು ಸಮಾರಂಭದಲ್ಲಿ ಸನ್ಮಾನವನ್ನ ಮಾಡ್ತಾ ಇದ್ದೀವಿ. ಮತ್ತೆ ಅವ್ರಿಗೂ ಕೂಡ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀವಿ. ಮಲ್ಲಸಂದ್ರ ಮತ್ತೊಬ್ಬ ಬಿಜೆಪಿ ಹಿರಿಯ ಮುಖಂಡರಾದಂತಹ ಮಲ್ಸಣ್ಣ ಮಲ್ಲಸಂದ್ರ ಕೊಡ್ತಾ ಇದ್ದೀವಿ. ಡಾಕ್ಟರ್ ವಿಷ್ಣು ಕನ್ನಡ ವೇದಿಕೆ ವತಿಯಿಂದ ಗ್ರಾಮಸ್ಥರ ಪರವಾಗಿ ಅವರಿಗೆ ಸನ್ಮಾನಿಸಬೇಕಂತೇಳಿ ಸವಿನಯವಾಗಿ ಕೇಳ್ಕೊಳ್ತಾ ಇದ್ದೀವಿ. ಈ ಒಂದು ಆ ಅಂತೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದೀವಿ.
ಯಾರು ಹೇಳಪ್ಪ ಅವರು? ಸತೀಶ, ಸತೀಶ್ ಅವ್ರು ಯಾರು ಅಂತ ಹೇಳು.
ಕನ್ನಡ ವಿಷ್ಣು ಕನ್ನಡ ವೇದಿಕೆ ವತಿಯಿಂದ ಅದ್ದೂರಿಯಾದಂತ ಪುತ್ಥಳಿ ಹಾಡ ಕಾರ್ಯಕ್ರಮದ ಪರವಾಗಿ ಮತ್ತು ನಡುವೆ ಶ್ರೀಯುತ ಪ್ರತಾಪ್ ಅವರು ಅಧ್ಯಕ್ಷರು, ಡಾಕ್ಟರ್ ವಿಷ್ಣುವರ್ಧನ್ ಕನ್ನಡ ಅಭಿಮಾನಿಗಳ ಸಂಘದ ಅಧ್ಯಕ್ಷರು. ದಯವಿಟ್ಟು ಊಟದ ವ್ಯವಸ್ಥೆ ಇರ್ಬೋದು, ಪತ್ರಿಕಾ ಸಂಘದವರು ಇರ್ಬೋದು, ಮತ್ತು ಊರಿನ ಎಲ್ಲಾ ಗ್ರಾಮಸ್ಥರಿಗೂ ಕೂಡ ಆ ಎಲ್ಲಾ ಗ್ರಾಮಸ್ಥರಿಗೂ ಕೂಡ ಡಾಕ್ಟರ್ ವಿಷ್ಣು ಕನ್ನಡ ವೇದಿಕೆ ಪರವಾಗಿ ಅಭಿನಂದನೆಗಳನ್ನ ತಿಳಿಸ್ತಾ ಈ ಒಂದು ಕಾರ್ಯಕ್ರಮವನ್ನ
ನಮ್ಮಪ್ಪ ನಿಮ್ಮಪ್ಪ ಜಮೀನ್ದಾರ್ ಬೆಟ್ಟಪ್ಪ ಶಬರಿಮಲೆ ಅಯ್ಯಪ್ಪ ಸಾಧನೆ ಡಾಕ್ಟರ್ ಮಹಾರಾಜ್ಗೆ, ಸಾಧನೆ ಡಾಕ್ಟರ್ ಮಹಾರಾಜ್ಗೆ, ಡಾಕ್ಟರ್ ವಿಷ್ಣು ಮಹಾರಾಜ್ಗೆ, ಡಾಕ್ಟರ್ ವಿಷ್ಣು ಮಹಾರಾಜ್ಗೆ.
ಚನ್ನನು ಸೂಪರ್ ಆಗಿರ್ತಾನೆ. ಇರಂಗೆ ಇನ್ನು.
ಶಾಲೆ ವರ್ಷಗಳಿಂದ ವಿಷ್ಣುವರ್ಧನ್ನ ಸಂಘನೇ ಐತೆ. ಸಂಘನೇ ಇದ್ದು ಆ ಕಾಲದಿಂದನೂ ವಿಷ್ಣುವರ್ಧನ್ ಅಂದರೆ ಅವರು ಬರ್ತಡೇ ಎಲ್ಲ ಜೋರಾಗಿ ಮಾಡ್ತಾರೆ. ಅವ್ರು ಬದುಕಿದ್ದಂಥ ಸಂದರ್ಭದಲ್ಲಿ ನಮ್ಮೂರಿಂದ ತಂಪಾಗಳು ಮಾಡ್ಕೊಂಡು ಅವ್ರ ಮನೆ ಹತ್ರ, ವಿಷ್ಣುವರ್ಧನ್ ಮನೆ ಹತ್ರ ಹೋಗಿ ಅವ್ರಿಗೆ ಸನ್ಮಾನ ಮಾಡಿಬಿಟ್ಟು ಬರ್ತಾ ಇದ್ದಂಥ ಹುಡುಗರು ನಮ್ಮ ಹುಡುಗರು ಎಲ್ಲರೂ ಸೇರಿ. ಆಮೇಲೆ ಅದೇ ಗೌರವನ ಉಳಿಸ್ಕೊಂಡು ನಾವು ಬುದ್ಧ ಬುದ್ದಳಿ ಮಾಡೋಕೆ ಎಲ್ಲ ಹುಡುಗರು ಶ್ರಮಪಟ್ಟು, ಇದ್ರಾಗ ಅತಿ ಮುಖ್ಯವಾಗಿ ವೆಂಕಟೇಶ್ನು, ಮಧು, ಮನು, ಸೋಮ್ನು ಸೋಮ್ನು ಆಮೇಲೆ ರಾಹುಲ್, ರಾಕೇಶ್ನು, ಅಜಯ್, ಪ್ರಜ್ವಲ್, ದರ್ಶನ್ ಎಲ್ಲ ಸೇರಿ ಸಂಬಂಧಪಟ್ಟಂಗೆ ಎಲ್ಲ ಕಷ್ಟ ಬಿದ್ದು ಎಲ್ಲ ಮಾಡ್ಯವ್ರೆ.
ಮನೋಜ್ ಮಾತಾಡ್ಬೇಡ. ಅಜಯ್, ಚಂದನ್.
ಎಲ್ಲ ದುಡ್ಡು ಕಾಸು ಸಂಸ್ಥೆ ಮಾಡ್ಕೊಂಡು ಎಲ್ಲರೂ ಅಷ್ಟಷ್ಟು ಹಾಕಿ ನಾವು ಈ ಇದನ್ನು ಪ್ರತಿಮೆ ವಿಷ್ಣುವರ್ಧನ್ ಪ್ರತಿಮೆಯನ್ನು ಮಾಡಿದ್ದೀರಿ.
ಜೋರ ಮಾತಾಡು.
ಆದ್ರಿಂದ ಹಿಂಗೆ ನಡ್ಕೊಂಡು ಹೋಗ್ಲಿ, ಎಲ್ಲ ಒಗ್ಗಟ್ಟಾಗಿ ಸಂಘಟನೆ ಮಾಡ್ಕೊಂಡು ವರ್ಷ ವರ್ಷನೂ ಆ ಯಪ್ಪಂದು ಕಾರ್ಯಕ್ರಮ ಮಾಡ್ಕೊಂಡು ಅದರಿಂದ ನಾವು ಈತನ ಹತ್ರ ಎಷ್ಟು ನಾವು ವಿಷ್ಣುವರ್ಧನ್ ಬಗ್ಗೆ ನಾವು ಎಷ್ಟು ಹೇಳೋಕ್ಕಾಗಲ್ಲ. ಆತನೊಂದು ಬಡ ಬಡವ್ರ ಕ ಬಡವ್ರು ಬಂದು ಅಂತ ಹೇಳ್ಬೋದು ವಿಷ್ಣುವರ್ಧನ್ನ. ಆದ್ರಿಂದ ಎಲ್ಲನೂ ಆತನ ಪರವಾಗಿ ನಾವೆಲ್ಲ ಕೈ ಮುಗಿದು ಕೇಳ್ತೀರಿ, ಅಂಥ ಧರ್ಮರಾಯನಂತ ಇನ್ನೊಬ್ಬ ಹುಟ್ಟಿ ಬರಲಿ ಅಂತೇಳಿ, ನಾವು ಮತ್ತೊಮ್ಮೆ ಹುಟ್ಟಿ ಬರಲಿ ಅಂತೇಳಿ ನಾವು ಎಲ್ಲನೂ ನೆನೆಸ್ತಾ
ಸರ್ ನಮಸ್ತೆ, ನನ್ನ ಹೆಸರು ಸೋಮೇಶ್ ಅಂತೇಳಿ, ಇದೇ ಗ್ರಾಮದವನು, ಬಿಜೆಪಿ ಕಟ್ಟ ಅಭಿಮಾನಿ ನಾನು. ನಮಗೆ ಅನಾದಿ ಕಾಲದಿಂದ ಇದು ಹೆಚ್ಚು ಕಡಿಮೆ ಕಡಿಮೆ ಅಂತ ಒಂದು ಮೂವತ್ತು ವರ್ಷದಿಂದ ಇದು ನಮ್ಮ ಹಿರೀಕರು ಅಂದ್ರೆ ಈ ವಿಷ್ಣುವರ್ಧನ ಪುತ್ಥಳಿ ಇಳಿಬೇಕಂತ ಹೇಳ್ಬಿಟ್ಟು ತುಂಬಾ ಶ್ರಮಪಟ್ಟರು ಹಿರೀಕರು. ಅದರಲ್ಲಿ ಆವತ್ತಿಂದ ನಮ್ಮೂರಲ್ಲಿ ಸ್ಟಾರ್ಗಳು ಕಟ್ಕೊಂಡು ಹೋದ ಹೊಸಕೋಟೆ ತಾಲೂಕಲ್ಲಿ ಎಸ್ಪೆಷಲಿ ನಡವತ್ತಿಯಲ್ಲಿ ಸ್ಟಾರ್ಗಳು ಕಟ್ಕೊಂಡು ಹೋಗಿ ಆಚರಣೆ, ಹುಟ್ಟುಹಬ್ಬ ಆಗ್ಬೋದು, ಅವರ ಅವರು ಯಾವುದೇ ಪಿಕ್ಚರ್ಗಳು ರಿಲೀಸ್ ಆದ್ರೂ ನಮ್ಮ ನಡವತ್ತಿಯಿಂದ ಸ್ಟಾರ್ ಕಟ್ಕೊಂಡು ತುಂಬಾ ಹಿರೀಕರು ನಮ್ಮ ವೆಂಕಟೇಶ್ ಅವರಾಗ್ಬೋದು, ಆಮೇಲೆ ನಮ್ಮ ಸುರೇಶು, ರಮೇಶು ಅವ್ರು ಇಲ್ಲಿಲ್ಲ ಇಲ್ಲಿ, ಇವರು ಕಟ್ಟ ಅಭಿಮಾನಿಗಳು ಈ ಊರಲ್ಲಿ ತುಂಬಾ ಆವತ್ತಿಂದ ಇವರು ಸಂಘ ಮಾಡ್ಬೇಕು ಸಂಘ ಮಾಡ್ಬೇಕು ಸಂಘ ಮಾಡ್ಬೇಕು ಅಂದ್ಕೊಂಡು ಅದು ಮನೋಜು, ಮಧು ಇವ್ರ ಮುಖಾಂತರ ಇವತ್ತು ಇಲ್ಲಿ ಸೃಷ್ಟಿಯಾಗಿದೆ.
ಅನೇಕ ಹುಡುಗರು.
ಇದು ಇದೇ ತರ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತೀನಿ. ಯಾವುದೇ ಒಳ್ಳೆ ಘಟನೆಗಳು ಮಾಡಬೇಕು, ಒಳ್ಳೆ ಕೆಲಸ ಮಾಡಬೇಕು ಅಂದ್ರೆ ಇವರೆಲ್ಲ ಒಗ್ಗಟ್ಟಾಗಿ ಇವಾಗ ಹೆಂಗೆ ಬೆರ್ಕೊಂಡಿದ್ದಾರೆ, ಹೆಂಗ್ ಸೇರ್ಕೊಂಡಿದ್ದಾರೋ ಅದು ಮುಂದುವರ್ಸ್ಕೊಂಡು ಹೋಗ್ಬೇಕಂತ ತಮ್ಮ ಇವ್ರು ನಮ್ಮ ನಮ್ಮ ಊರಿನ ಮುಖಾಂತರ ಎಲ್ಲರ ಮುಖಾಂತರವಾಗಿ ನಾನು ಕೇಳ್ಕೊಂತ ಇದ್ದೀನಿ. ನಮ್ಮ ನಮ್ಮ ವಿಷ್ಣು ಸಾಹೇಬ್ ಸಾಹೇಬ್ರ ಬಗ್ಗೆ ಮಾತಾಡೋಕೆ ಒಂದು ಎರಡು ದಿವಸ ಸಾಕಾಗಲ್ಲ. ಅವ್ರು ಯಾವುದೇ ಪಿಕ್ಚರ್ ರಿಲೀಸ್ ಆದ್ರೂ ಯಾವುದೇ ಪಿಕ್ಚರ್ ರಿಲೀಸ್ ಆದ್ರೂ ಫಸ್ಟ್ ನಮ್ಮ ಬ್ಯಾನರ್ ಕಟ್ಟೋತಾ ಇದ್ದು ನಡವತ್ತಿಯಲ್ಲಿ. ಅದು ಎಸ್ಪೆಷಲಿ ಸ್ಟಾರ್ ಕಟ್ಕೊಂಡು ಹೋಗ್ತಾ ಇದ್ದು ಅವ್ರ ಮನೆ ಮನೆಗೂ ಹೋಗಿ ಆ ನಮ್ಮ ಇತ್ತೀಚೆಗೆ ಬಿಡುಗಡೆ ಆದ ನಾಗರ ಪಿಕ್ಚರ್ಗೆ ಸ್ಟಾರ್ ಕಟ್ಕೊಂಡು ಈ ನಡವತ್ತಿಯಿಂದ ಹೊಸಕೋಟೆ ಗಂಟ ಮೆರವಣಿಗೆ ಮಾಡಿಕೊಂಡು ಬೈಕ್ ರ್ಯಾಲಿಗಳು ಮಾಡಿಕೊಂಡು ವೆಂಕಟೇಶ್ ಅವರ ಮುಂದಾಳತ್ವದಲ್ಲಿ ನಡೆದಿದ್ದು. ಇದರಿಂದ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಸಾಹೇಬರ ಮುಖಾಂತರ ಅವರ ಆವತ್ತಿಂದ ಕಟ್ಟ ಅಭಿಮಾನಿಗಳಿವರು. ಏನೇ ಆಗಲಿ ಇದನ್ನ ಒಗ್ಗೂಡಿಸ್ಕೊಂಡು ಹಿಂಗ್ ಹೋಗ್ಲಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಈ ಮಾಧ್ಯಮ ಮುಖಾಂತರ ಕೇಳ್ಕೊಂತ ಇದ್ದೀನಿ.